ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ವೀರನ ಹೊಸಳ್ಳಿಯಿಂದ ಹೊರಟಂತಹ ಒಂಬತ್ತು ಆನೆಗಳು ಕೂಡ ಮೈಸೂರಿಗೆ ಬಂದು ತಲುಪಿ ಈಗಾಗಲೇ ಕಳೆದ ಒಂದು ವಾರದಿಂದ ತಾಲೀಮಿನಲ್ಲಿ ಭಾಗಿಯಾಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಬಂದಿರುವಂಥ ಒಂಬತ್ತು ಆನೆಗಳ ಪೈಕಿ ಭೀಮಾ ಕೂಡ ಒಂದು. ನಾನಿವತ್ತು ಸದ್ಯ ಭೀಮಾ ಆನೆಯ ಸಮೀಪದಲ್ಲಿದ್ದೇನೆ. ನಾವು ಗಮನಿಸ್ಬೋದು, ಗಜಗಾಂಭೀರ್ಯದಿಂದ ನಿಂತಿದ್ದಾನೆ ಭೀಮಾ. ಭೀಮನನ್ನ ತಿಂಡಿಪೋತ ಭೀಮಾ ಅಂತ ಕೂಡ ಕರೆಯಲಾಗುತ್ತೆ. ಅತಿ ಹೆಚ್ಚು ಆಹಾರವನ್ನು ಸೇವಿಸುವಂಥ ಆನೆ ಮತ್ತು ತಿಂಡಿಯನ್ನು ಇಷ್ಟಪಡ್ತಾನೆ ಅನ್ನೋ ಹೇಳಿಕೆಗೂ ಕೂಡ ಈ ಒಂದು ಆನೆ ಪಾತ್ರವಾಗಿರ್ತಕ್ಕಂಥದ್ದು. ಭೀಮನ ಒಂದು ಗುಣಲಕ್ಷಣಗಳನ್ನು ಮತ್ತು ಎಲ್ಲಿ ಸಿಕ್ತು ಅಂತ ಗಮನಿಸೋದಾದರೆ, ಈಗ ಭೀಮನಿಗೆ ಸದ್ಯ ಇಪ್ಪತ್ತೈದು ವರ್ಷ, ಶರೀರದ ಎತ್ತರ ಎರಡು ಪಾಯಿಂಟ್ ಎಂಟು ಐದು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಐದು ಮೀಟರ್, ತೂಕ ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ. ಅಂದರೆ ಅಂಬಾರಿ ಹೊರುವಂಥ ಆನೆಯಾಗಿರುವಂಥ ಅಭಿಮನ್ಯುನಿಗಿಂತ ಒಂದು ಮಟ್ಟಿನ ತೂಕ ಹೆಚ್ಚಾಗಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಈ ಒಂದು ಭೀಮಾ ಮತ್ತಿಗೂಡು ಆನೆ ಶಿಬಿರದಲ್ಲಿ ಇದ್ದು ಸುಮಾರು ಎರಡು ಸಾವಿರದ ಇಸ್ವಿಯಲ್ಲಿ ಇಸ್ವಿಯಲ್ಲಿ ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ತಾಯಿ ಆನೆಯಿಂದ ದೂರದಂಥ ವಿಶೇಷವಾದ ಆನೆ ಇದಾಗಿದ್ದು, ಈ ಒಂದು ಆನೆಯನ್ನು ಅಲ್ಲಿಂದ ಕೂಡ ಸಾಕಲಾಯಿತು. ಅಂದರೆ ಎರಡು ಸಾವಿರದ ಇಸ್ವಿಯಿಂದ ಚಿಕ್ಕ ವಯಸ್ಸಿನಿಂದ ಕೂಡ ಅರಣ್ಯ ಇಲಾಖೆಯವರೇ ಸಾಕಿದ್ದು ವಿಶೇಷ ಅಂತ ಹೇಳಲಾಗುತ್ತೆ. ಇನ್ನು ಈ ಆನೆ ಅನೇಕ ಪ್ರಮುಖ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದು ತನ್ನ ಶಕ್ತಿಯನ್ನು ತೋರಿಸಿಕೊಟ್ಟಿದೆ ಅಂತಲೇ ಹೇಳಲಾಗುತ್ತೆ. ಇನ್ನೊಂದು ಕಡೆ ಕಾಡಾನೆ ಮತ್ತು ಹುಲಿಗಳ ಸೆರೆ ಹಿಡಿಯುವಲ್ಲಿ ಸೆರೆ ಹಿಡಿಯುವಂಥ ಅಪಾಯಕಾರಿ ಕೆಲಸದಲ್ಲೂ ಕೂಡ ಈ ಭೀಮ ಭಾಗಿಯಾಗಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಇನ್ನು ಈ ಒಂದು ಕಾರ್ಯಾಚರಣೆಯಲ್ಲಿ ನಿರಂತರವಾಗಿ ಭಾಗಿಯಾಗಿದ್ದು ಅರಣ್ಯ ಇಲಾಖೆಯವರ ಪ್ರಶಂಸೆಗೂ ಕೂಡ ಪಾತ್ರವಾಗಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಇನ್ನು ಅರಣ್ಯ ಇಲಾಖೆ ಈ ಒಂದು ಆನೆಯನ್ನು ಶಕ್ತಿಯುತ ಆನೆ ಅಂತಲೇ ಕರೆಯಲಾಗುತ್ತೆ. ಅನೇಕ ಶಿಸ್ತಿನ ಆನೆಗಳ ಪೈಕಿ ಈ ಒಂದು ಭೀಮ ಕೂಡ ಒಂದು ಅಂತ ಕರೆಯಲಾಗುತ್ತೆ. ಇನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಮೈಸೂರಿನ ದಸರಾ ಮಹೋತ್ಸವದಲ್ಲೂ ಕೂಡ ಭಾಗಿಯಾಗಿದ್ದನ್ನು ನಾವು ಕಾಣ್ತೀವಿ. ಅಂದರೆ ಆಗ ಸಾಲಾನೆಯಾಗಿ ಭಾಗಿಯಾಗಿದ್ದನ್ನು ಕೂಡ ನಾವು ಕಾಣ್ತೀವಿ. ಶಾಂತ ನಡಿಗೆಯಿಂದ ಆಜ್ಞಾ ಪಾಲನೆಯನ್ನು ಪರಿಪಾಲಿಸುವಂಥ ವಿಶೇಷವಾದ ಆನೆ ಇದಾಗಿದ್ದು ಜನಗಳ ಒಂದು ಕ್ರೇಜ್ಗೂ ಕೂಡ ಪಾತ್ರವಾಗಿರೋದನ್ನು ಕೂಡ ನಾವು ಕಾಣ್ತೀವಿ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಟ್ಟದ ಆನೆಯ ಒಂದು ಸಾಲಿನಲ್ಲೂ ಕೂಡ ಈ ಆನೆ ಕಾಣಿಸ್ಕೊಂಡಿದ್ದು ಭೀಮನಿಗೆ ಪಟ್ಟದ ಆನೆ ಸ್ಥಾನವನ್ನು ಕೊಡಲಾಯಿತು. ನಂತರ ಈ ಒಂದು ಆನೆ ಈಗ ಎರಡು ಸಾವಿರದ ಇಪ್ಪತ್ತೈದರ ದಸರಾದಲ್ಲೂ ಭಾಗಿಯಾಗ್ತಿರೋದು ವಿಶೇಷ. ಇನ್ನೊಂದು ಕಡೆ ಈ ಒಂದು ಭೀಮ ಆನೆಗೆ ಹೆಚ್ಚು ಕ್ರೇಜ್ ಇರೋದನ್ನು ಕೂಡ ನಾವು ಕಾಣ್ತೀವಿ. ಈ ಭೀಮನನ್ನು ನೋಡ್ಲಿಕ್ಕಾಗಿ ದಸರಾ ಸಂದರ್ಭದಲ್ಲಿ ಹೆಚ್ಚು ಜನ ಬರೋದು, ಆನೆ ಬಂದ ಕೂಡಲೇ ಜೈ ಭೀಮಾ ಭೀಮಾ ಎಂದು ಕೂಗೋದನ್ನು ಕೂಡ ನಾವು ಗಮನಿಸ್ತೀವಿ. ಇದು ಜನಗಳಲ್ಲಿ ಹುಟ್ಟುಹಾಕಿರುವ ಕ್ರೇಜ್ ಆನೆ ಅಂತ ಹೇಳ ಹೇಳಲಾಗುತ್ತೆ. ಕೊನೆಯದಾಗಿ ಹೇಳೋದಾದರೆ ಈ ಒಂದು ಆನೆಯ ಮಾವುತ ಬಂದು ಗುಂಡಾಗಿದ್ರೆ ಕಾವಾಡಿ ನಂಜುಂಡಸ್ವಾಮಿ ಆಗಿರ್ತಾರೆ. ಈ ಒಂದು ದಸರಾದಲ್ಲಿ ಭಾಗಿಯಾಗ್ತಿರುವಂಥ ವಿಶೇಷ ಆನೆಗಳ ಪೈಕಿ ಭೀಮ ಕೂಡ ಒಂದಾಗಿದ್ದು, ದಸರಾ ಸಂದರ್ಭದಲ್ಲಿ ಈ ಆನೆ ಮತ್ತೆ ಹೇಗೆ ಭಾಗವಹಿಸ್ತಾನೆ, ಮತ್ತೆ ಅಲ್ಲಿ ಹೇಗೆ ನಡ್ಕೊಳ್ತಾನೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ನಾಳೆ ಇನ್ನೊಂದು ಆನೆಯ ಅಪ್ಡೇಟ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, nannuru, Mysuru.